ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ನಿರ್ವಸ್ತ್ರವಾಗಿ ಅಂದರೆ ನಗ್ನವಾಗಿ ಸ್ನಾನ ಮಾಡತಕ್ಕಂತಹ ಪ್ರತಿ ಮಹಿಳೆಯು ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈ ರೀತಿ ಸ್ನಾನ ಮಾಡುವ ಪ್ರತಿ ಸ್ತ್ರೀಗೂ ಪರಮೇಶ್ವರನು ಪಾರ್ವತೀ ದೇವಿಯೊಂದಿಗೆ ಹೇಳಿದಂತಹ ರಹಸ್ಯ. ಹಣದ ಸಮಸ್ಯೆಗೆ ಆರ್ಥಿಕವಾಗಿ ಏಳಿಗೆಯಾಗಲು ಸ್ನಾನ ಮಾಡುವಾಗ ಸ್ತ್ರೀಯರು ಈ ವಿಷಯವನ್ನು ತಿಳಿದುಕೊಂಡು ಪರಿಹಾರವನ್ನು ಕಂಡುಕೊಳ್ಳಿ. ಸ್ನಾನ ಮಾಡುವ ವಿಚಾರದಲ್ಲಿ ಸ್ತ್ರೀಯರು ಇದನ್ನು ಪಾಲಿಸಿದರೆ ಧನಪ್ರಾಪ್ತಿಯಾಗುತ್ತೆ. ಒಂದು ದಿನ ಪರಮೇಶ್ವರನು ಪಾರ್ವತೀ ದೇವಿಯೊಂದಿಗೆ ಹರಿದ್ವಾರದಲ್ಲಿ ಸಂಚರಿಸುವಾಗ ಪಾರ್ವತೀ ದೇವಿ ಗಮನಿಸುತ್ತಾಳೆ, ಮನುಷ್ಯರೆಲ್ಲರೂ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಹರ ಹರ ಗಂಗೆ ಹರ ಹರ ಗಂಗೆ ಎಂದು ಹೇಳುತ್ತಾ ನಡೆದುಕೊಂಡು ಹೋಗ್ತಾ ಇರ್ತಾರೆ. ವೀಕ್ಷಕರೇ, ನೀವು ಈ ಕಥೆಯನ್ನು ಕೇಳುತ್ತಿರುವುದಾದರೆ ಪೂರ್ತಿಯಾಗಿ ಕೇಳಿ, ಏಕೆಂದರೆ ಅಲ್ಪಜ್ಞಾನ ಎಂದಿಗೂ ಕೆಲಸಕ್ಕೆ ಬಾರದು. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಪಾರ್ವತೀದೇವಿ ನೋಡುತ್ತಿರುವಾಗಲೇ ಮನುಷ್ಯರೆಲ್ಲ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಹರ ಹರ ಗಂಗೆ ಹರ ಹರ ಗಂಗೆ ಎಂದು ಕೂಗುತ್ತಾ ಹೋಗುತ್ತಿರ್ತಾರೆ. ಎಲ್ಲರೂ ಸಹ ದುಃಖದಿಂದ ಕಷ್ಟಗಳಿಂದ ಇರುವಂತೆ ಪಾರ್ವತೀ ದೇವಿಯ ಮನಸ್ಸಿಗೆ ತಿಳಿಯುತ್ತದೆ. ಆಗ ಆಶ್ಚರ್ಯದಿಂದ ಪಾರ್ವತೀ ದೇವಿ ಈ ರೀತಿಯಾಗಿ ಪರಮೇಶ್ವರನ ಕೇಳ್ತಾಳೆ, ಸ್ವಾಮಿ, ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಸಮಸ್ತ ಪಾಪಗಳೆಲ್ಲವೂ ಕಳೆಯುತ್ತವೆ ಎಂದು ಹೇಳ್ತಾರಲ್ಲ, ಆದರೆ ಇವರ ಪಾಪಗಳು ದೋಷಗಳು ಏಕೆ ದೂರವಾಗಲಿಲ್ಲ ಸ್ವಾಮಿ? ಗಂಗಾ ನದಿಗೆ ಅಷ್ಟು ಶಕ್ತಿ ಇಲ್ಲವೇ ಎಂದು ಪರಮೇಶ್ವರನಿಗೆ ಪಾರ್ವತೀದೇವಿ ಕೇಳುತ್ತಾರೆ. ಆಗ ಪರಮೇಶ್ವರನು, ಪಾರ್ವತಿ, ಗಂಗಾ ನದಿಗೆ ಈಗಲೂ ಸಹ ಆ ಶಕ್ತಿ ಎಂಬುದು ಇದೆ, ಆದರೆ ಈ ಮನುಷ್ಯರೆಲ್ಲರೂ ಪಾಪನಾಶಿನಿ ಗಂಗಾ ನದಿಯಲ್ಲಿ ಸ್ನಾನವೇ ಮಾಡಿಲ್ಲ, ಇನ್ನು ಇವರಿಗೆ ಪಾಪನಾಶ ಹೇಗೆ ಆಗುತ್ತದೆ ಎಂದು ಹೇಳುತ್ತಾನೆ.
ಆಗ ಪಾರ್ವತೀದೇವಿ ಆಶ್ಚರ್ಯದಿಂದ ಶಿವನನ್ನು ಕೇಳುತ್ತಾಳೆ, ಏನು, ಇವರು ಸ್ನಾನವನ್ನೇ ಮಾಡಲಿಲ್ಲವೇ? ಅದೇನು ಸ್ವಾಮಿ, ಗಂಗಾ ನದಿಯಲ್ಲಿ ಸ್ನಾನ ಮಾಡಿಯೇ ತಾನೇ ಎಲ್ಲರೂ ಬರುತ್ತಿದ್ದಾರೆ, ಇನ್ನು ಅವರ ಮೈಯೆಲ್ಲವೂ ತೇವಾಂಶದಿಂದಲೇ ಕೂಡಿದೆ. ಆಗ ಪರಮೇಶ್ವರ ಹೇಳುತ್ತಾನೆ, ಇವರು ಕೇವಲ ನದಿಯಲ್ಲಿ ಮುಳುಗು ಬರುತ್ತಿದ್ದಾರಷ್ಟೇ, ಇವರು ಕೇವಲ ನದಿಯಲ್ಲಿ ಮುಳುಗಿ ಬರುತ್ತಿದ್ದಾರಷ್ಟೇ. ನಾನು ನಿನಗೆ ಒಂದು ರಹಸ್ಯವನ್ನು ಹೇಳುತ್ತೇನೆ, ಕೇಳು. ನಂತರದ ದಿನ ತುಂಬ ಜೋರಾದ ಮಳೆಯಿಂದ ಕೂಡಿರ್ತದೆ. ಹರಿದ್ವಾರದ ಸುತ್ತಲೂ ತುಂಬ ಜೋರಾದ ಮಳೆಯಿಂದ ಕೂಡಿರ್ತದೆ. ನದಿಯ ನಾಲ್ಕೂ ದಿಕ್ಕುಗಳು ನೀರಿನಿಂದ ಮುಳುಗಿರುತ್ತದೆ. ಆ ಸುತ್ತಮುತ್ತಲಿನ ನೆಲವೆಲ್ಲವೂ ನದಿಯ ನೀರಿನಿಂದ ಗುಂಡಿಗಳಿಂದ ಕೂಡಿರುತ್ತೆ. ಆಗ ಶಿವನು ತನ್ನ ಲೀಲೆಯಿಂದ ಒಬ್ಬ ವೃದ್ಧನ ರೂಪವನ್ನು ಪಡೆಯುತ್ತಾನೆ. ಬೇಕಂತಲೇ ಹೋಗಿ ಒಂದು ಆಳವಾದ ಗುಂಡಿಯಲ್ಲಿ ಶಿವನು ಬೀಳುತ್ತಾನೆ. ಶಿವನು ಗುಂಡಿಯಲ್ಲಿ ಬಿದ್ದಿರುವುದನ್ನು ಮನುಷ್ಯರೆಲ್ಲ ಆ ಗುಂಡಿಯ ಪಕ್ಕದಲ್ಲೇ ನಡೆದುಕೊಂಡು ಹೋಗುತ್ತಿದ್ದರೂ ಸಹ, ಅಯ್ಯೋ ಒಬ್ಬ ವೃದ್ಧ ಗುಂಡಿಯಲ್ಲಿ ಬಿದ್ದಿದ್ದರೂ ಆ ವೃದ್ಧನನ್ನು ಆ ಗುಂಡಿಯಿಂದ ಹೊರತೆಗೆಯಲು ಯಾರೂ ಬರುತ್ತಿರುವುದಿಲ್ಲ. ಶಿವ ಮೊದಲೇ ಪಾರ್ವತೀ ದೇವಿಗೆ ಆ ಗುಂಡಿಯ ಪಕ್ಕದಲ್ಲೇ ಕುಳಿತಿರಲು ಹೇಳಿರುತ್ತಾನೆ. ಪಾರ್ವತಿ, ನೀನು ಗಟ್ಟಿಯಾಗಿ ಕೂಗುತ್ತಾ ನನ್ನ ವಯಸ್ಸಾದ ಪತಿ ಈ ಗುಂಡಿಯಲ್ಲಿ ಬಿದ್ದಿರುವುದಾಗಿ ಯಾರಾದರೂ ಪುಣ್ಯವಂತರಿದ್ದರೆ ನನ್ನ ಪತಿಯನ್ನು ಈ ಗುಂಡಿಯಿಂದ ಹೊರತೆಗೆಯಿರಿ, ದಯವಿಟ್ಟು ಸಹಾಯ ಮಾಡಿ ಎಂದು ಮನುಷ್ಯರಲ್ಲಿ ಕೇಳು. ಒಂದು ವೇಳೆ ಯಾರಾದರೂ ನನ್ನನ್ನು ಹೊರತೆಗೆಯಲು ಬಂದಲ್ಲಿ ಆಗ ಅವರಿಗೆ ಹೇಳು, ನನ್ನ ಪತಿ ಎಂದಿಗೂ ಸಹ ಯಾವುದೇ ರೀತಿಯ ಪಾಪಗಳನ್ನು ಮಾಡಿಲ್ಲ. ನನ್ನ ಪತಿಯ ಮೈಯನ್ನು ತಾಕುವಂತಹವರು ಸಹ ಎಂತಹ ಪಾಪಗಳನ್ನು ಮಾಡಿರಬಾರದು. ಇಂತಹ ವ್ಯಕ್ತಿಗಳೇ ನನ್ನ ಪತಿಯನ್ನು ಸ್ಪರ್ಶಿಸಬಹುದು ಎಂದು ಹೇಳು ಎಂದು ಪಾರ್ವತಿ ದೇವಿಗೆ ಶಿವನು ಮೊದಲೇ ಹೇಳಿರ್ತಾನೆ. ಯಾರಾದರೆ ನನ್ನ ಪತಿಯನ್ನು ಸ್ಪರ್ಶಿಸುವಿರೋ ಅವರು ಭಸ್ಮವಾಗಿ ಬಿಡುತ್ತಾರೆ. ಆಗ ಪಾರ್ವತೀ ದೇವಿಯು, ಸರಿ ಸ್ವಾಮಿ, ನೀವು ಹೇಳಿದ ಹಾಗೆ ಮಾಡುತ್ತೇನೆಂದು ಆ ಗುಂಡಿಯ ಪಕ್ಕದಲ್ಲೇ ಕುಳಿತಿರ್ತಾಳೆ. ಗಂಗಾ ನದಿಯ ಬಳಿ ಹೋಗಿ ಬರ್ತಕ್ಕಂತಹ ಎಲ್ಲರೂ ಶಿವನು ಹೇಳಿದ ಹಾಗೆ ಪಾರ್ವತೀ ದೇವಿಯು ಹೇಳುತ್ತಿರ್ತಾಳೆ. ಗಂಗಾ ನದಿಯ ಸುತ್ತಮುತ್ತಲು ಸ್ನಾನ ಮಾಡಿಕೊಂಡು ಗುಂಪು ಗುಂಪಾಗಿ ಜನಗಳು ಬರ್ತಾ ಇರ್ತಾರೆ. ನದಿಯ ದಡದಲ್ಲೇ ಕುಳಿತ ಸುಂದರ ಸ್ತ್ರೀಯನ್ನು ಕಂಡು ಅನೇಕರಿಗೆ ಮನಸ್ಸಿನಲ್ಲಿ ದುಷ್ಟ ಆಲೋಚನೆಗಳು ಸಹ ಬರ್ತಿರ್ತದೆ. ಆದರೆ ಪಾರ್ವತೀ ದೇವಿಯ ಬಳಿ ಅನೇಕರು ಈ ವಿಷಯವನ್ನು ಸಹ ಹೇಳುತ್ತಾರೆ. ಆ ವೃದ್ಧನನ್ನು ಸಾಯಲು ಬಿಡು, ಏಕೆ ಆ ಮುದುಕನಿಗಾಗಿ ಕಣ್ಣೀರಿಟ್ಟಿರುವೆ?
ಅಷ್ಟರಲ್ಲೇ ಒಬ್ಬ ಪುಣ್ಯಾತ್ಮ ಕರುಣೆಯುಳ್ಳ ಮನುಷ್ಯ ಅಲ್ಲಿಗೆ ಬರ್ತಾನೆ. ಏನು, ನಿನ್ನ ಪತಿಯನ್ನು ಹೊರತೆಗೆಯಬೇಕೇ ಎಂದು ಕೇಳುತ್ತಾನೆ.
ಪಾರ್ವತಿ ದೇವಿ.
ಹೌದು ಎಂದು ಹೇಳಿ ನಂತರ ಆ ದೇವಿ ಹೇಳಿದ ಮಾತುಗಳನ್ನು ಕೇಳಿ ಆ ವ್ಯಕ್ತಿಯೂ ಸಹ ನಿಂತು ಬಿಡುತ್ತಾನೆ. ಆ ವ್ಯಕ್ತಿಯ ಆಲೋಚಿಸುತ್ತಾನೆ, ನಾನು ಈಗಷ್ಟೇ ತಾನೇ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಬಂದಿದ್ದೇನೆ, ಆದರೂ ನನಗ್ಯಾಕೆ ಇದೆಲ್ಲ, ನಾನು ಭಸ್ಮವಾಗಿ ಬಿಡುತ್ತೇನೆ ಎಂದು ತಿಳಿದು ಅಲ್ಲಿಂದ ಹೊರಟು ಹೋಗ್ತಾನೆ. ಹೀಗೆ ಬಂದವರೆಲ್ಲರೂ ಸಹ ಎಲ್ಲಿ ನಾವು ಭಸ್ಮವಾಗಿ ಬಿಡುತ್ತೇವೋ ಎಂದು ಹೊರಟು ಹೋಗ್ತಾ ಇರ್ತಾರೆ. ಯಾರೂ ಸಹ ಆ ವೃದ್ಧನನ್ನು ಮುಟ್ಟುವಂತಹ ಸಾಹಸವನ್ನು ಮಾಡಲಿಲ್ಲ. ಗುಂಪು ಗುಂಪಾಗಿ ಜನ ಬರುತ್ತಿರ್ತಾರೆ, ಕೇಳುತ್ತಿರ್ತಾರೆ, ಹಾಗೆ ಹೊರಟು ಹೋಗ್ತಾ ಇರ್ತಾರೆ. ಸಮಯ ಕಳೆದಂತೆ ಸಂಜೆ ಆಗುತ್ತೆ. ಆಗ ಶಿವನು ಹೇಳುತ್ತಾನೆ, ನೋಡಿದೀಯಾ ಪಾರ್ವತಿ, ಯಾರಾದರೂ ಸ್ವಚ್ಛವಾದ ಮನಸ್ಸಿನಿಂದ ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಬಂದಿದ್ದಾರೆಯೇ? ಹಾಗೆ ಸ್ವಲ್ಪ ಸಮಯದ ನಂತರ ಒಬ್ಬ ಯುವಕ ಗಂಗಾ ನದಿಯಿಂದ ಹರ ಹರ ಗಂಗೆ ಹರ ಹರ ಗಂಗೆ ಎಂದು ಹೇಳುತ್ತಾ ಬರ್ತಿರ್ತಾನೆ. ಪಾರ್ವತಿ ದೇವಿ ಆ ಯುವಕನಿಗೂ ಸಹ ವಿಷಯವನ್ನು ತಿಳಿಸುತ್ತಾಳೆ. ಆ ಯುವಕನ ಮನಸ್ಸು ಕರುಣೆಯಿಂದ ತುಂಬಿಕೊಳ್ಳುತ್ತದೆ. ಆ ಯುವಕ ಪರಮೇಶ್ವರನ ಹೊರತೆಗೆಯುವಂತಹ ಕಾರ್ಯಕ್ಕೆ ಸಿದ್ಧನಾಗ್ತಾನೆ. ಆಗ ಪಾರ್ವತಿ ದೇವಿ ಹೇಳುತ್ತಾಳೆ, ನೀನು ಯಾವುದೇ ರೀತಿಯ ಪಾಪ ಕಾರ್ಯಗಳನ್ನು ಮಾಡಿಲ್ಲವಾದರೆ ನನ್ನ ಪತಿಯನ್ನು ಸ್ಪರ್ಶಿಸು, ಇಲ್ಲವಾದರೆ ನನ್ನ ಪತಿಯನ್ನು ಸ್ಪರ್ಶಿಸಿದ ಕೂಡಲೇ ನೀನು ಭಸ್ಮವಾಗಿ ಬಿಡುವೆ ಎಂದು ಆ ಯುವಕನಿಗೆ ಹೇಳುತ್ತಾಳೆ. ಆಗ ಆ ಯುವಕ ಅದೇ ಸಮಯದಲ್ಲಿ ಯಾವುದೇ ಸಂಕೋಚವಿಲ್ಲದೆ, ಅಮ್ಮ, ನಾನು ನಿಷ್ಕಳಂಕ ಪಾಪಾತ್ಮನು, ಈ ವಿಚಾರದಲ್ಲಿ ನಿಮಗೆ ಸಂದೇಹವೇಕೆ? ನೀವೇ ನೋಡಿದ್ದೀರಲ್ವೇ, ಈಗಷ್ಟೇ ನಾನು ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಬರುತ್ತಿದ್ದೇನೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಬಂದ ನಂತರ ಯಾರ ಮೇಲೆಯೂ ಪಾಪಗಳು ಇರುವುದಿಲ್ಲವಲ್ಲ ಎಂದು ಹೇಳಿ ಆ ವ್ಯಕ್ತಿ ಶಿವನನ್ನ ಗುಂಡಿಯಿಂದ ಹೊರತೆಗೆಯುತ್ತಾನೆ. ಪಾರ್ವತಿ ಪರಮೇಶ್ವರರು ಪುಣ್ಯಾತ್ಮನೆಂದು ಭಾವಿಸಿ ಆ ಯುವಕನಿಗೆ ನಿಜರೂಪ ತಾಳಿ ದರ್ಶನವನ್ನು ಕೊಡುತ್ತಾರೆ. ನಂತರ ಅಲ್ಲಿಂದ ಮಾಯವಾಗುತ್ತಾರೆ. ಆಗ ಶಿವನು ಪಾರ್ವತಿಗೆ ಹೇಳುತ್ತಾನೆ, ಪಾರ್ವತಿ, ಅಷ್ಟೂ ಜನಗಳಲ್ಲಿ ಒಬ್ಬ ವ್ಯಕ್ತಿ ಮಾತ್ರವೇ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ದಾನೆ. ಯಾವ ವ್ಯಕ್ತಿಗಳಾದರೆ ಶ್ರದ್ಧೆ, ವಿಶ್ವಾಸ, ನಂಬಿಕೆ ಇಲ್ಲದೆ ಕೇವಲ ಹೆಸರಿಗೆ ಮಾತ್ರ ಗಂಗಾ ನದಿಯಲ್ಲಿ ಸ್ನಾನ ಮಾಡುತ್ತಾರೋ ಅವರಿಗೆ ವಾಸ್ತವಿಕ ಫಲಿತಾಂಶ ಎಂಬುದು ದೊರೆಯುವುದಿಲ್ಲ. ಅಂತಹ ವ್ಯಕ್ತಿಗಳು ಗಂಗಾ ಸ್ನಾನ ಮಾಡುವುದರಿಂದ ಯಾವುದೇ ಪ್ರಯೋಜನವಿಲ್ಲ, ಎಲ್ಲವೂ ವ್ಯರ್ಥವಾಗುತ್ತದೆ.
ಭಕ್ತಿ ಶ್ರದ್ಧೆಯಿಂದ ಸ್ನಾನ ಮಾಡುವುದರಿಂದ ಅನೇಕ ಪುಣ್ಯ ಫಲಗಳು ದೊರೆಯುತ್ತವೆ. ನಂತರ ಪರಮೇಶ್ವರನನ್ನು ಪಾರ್ವತಿ ದೇವಿಗೆ, ಈಗ ನಾನು ಕೆಲವೊಂದು ವಿಷಯಗಳನ್ನು ಹೇಳುತ್ತೇನೆ ಕೇಳು ಎಂದು. ಯಾರಾದರೆ ಸ್ನಾನ ಮಾಡುವಾಗ ಈ ವಿಚಾರಗಳನ್ನು ಪಾಲಿಸುತ್ತಾರೋ ಅವರು ಎಂದಿಗೂ ಸಹ ದುಃಖವನ್ನು ಅನುಭವಿಸುವುದಿಲ್ಲ. ಅವರ ಮನೆಯಲ್ಲಿ ಸದಾ ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸಿರುತ್ತಾಳೆ. ಅವರ ಮನೆಯಲ್ಲಿ ಅಪಾರವಾದ ಧನ ಸಂಪತ್ತಿನಿಂದ ಕೂಡಿರುತ್ತದೆ. ಅವರ ಮನೆಯಲ್ಲಿ ನೆಮ್ಮದಿಯಿಂದ ಪ್ರತಿಯೊಬ್ಬರೂ ಸುಖ ಸಂತೋಷದಿಂದ ಕೂಡಿರುತ್ತಾರೆ. ಅವರ ಕುಟುಂಬವು ತುಂಬ ಸಂತೋಷದಿಂದ ಜೀವಿಸುತ್ತಾರೆ. ಆಗ ಪಾರ್ವತಿ ದೇವಿ, ಸ್ವಾಮಿ, ಹಾಗಾದರೆ ಆ ವಿಚಾರಗಳನ್ನು ಹೇಳಿ ಎಂದು ಕೇಳುತ್ತಾಳೆ. ಶಿವನು ಪಾರ್ವತಿಗೆ ಆ ವಿಚಾರಗಳನ್ನು ತಿಳಿಸಲು ಪ್ರಾರಂಭಿಸ್ತಾನೆ. ಪಾರ್ವತಿ ದೇವಿ ತುಂಬ ಶ್ರದ್ಧೆಯಿಂದ ಆ ವಿಷಯಗಳನ್ನು ಕೇಳ್ತಾಳೆ. ವೀಕ್ಷಕರೇ, ಈ ವಿಚಾರಗಳನ್ನು ನೀವು ಸಹ ಶ್ರದ್ಧೆಯಿಂದ ಗಮನವಿಟ್ಟು ಕೇಳಿ. ಸ್ನಾನ ಮಾಡುವುದರಿಂದ ಶರೀರ ಆರೋಗ್ಯದಿಂದಿರ್ತದೆ, ಮನಸ್ಸು ಪ್ರಶಾಂತವಾಗಿರ್ತದೆ. ಸ್ನಾನ ಮಾಡೋದ್ರಿಂದ ಮುಖದಲ್ಲಿ ಕಾಂತಿ, ಶರೀರ ಆಕರ್ಷಣೆ ಕೂಡ ಹೆಚ್ಚಾಗುತ್ತೆ. ಪ್ರತಿನಿತ್ಯವೂ ಸಹ ಒಂದು ನಿಯಮವಾಗಿ ಕೆಲವೊಂದು ವಿಷಯಗಳ ಮೇಲೆ ಶ್ರದ್ಧೆ ಇಟ್ಟಿದ್ದರೆ ಅನೇಕ ಲಾಭಗಳು ಪಡೆಯಬಹುದು. ಸ್ನಾನ ಮಾಡುವಾಗಲೂ ಸಹ ಈ ವಿಷಯಗಳ ಬಗ್ಗೆಯೂ ಗಮನ ಹರಿಸಿದರೆ ಒಳ್ಳೆಯದು. ಈಗ ನಾವು ಅದರ ಬಗ್ಗೆ ತಿಳಿದುಕೊಳ್ಳೋಣ. ಸ್ನಾನ ಮಾಡಿದ ನಂತರವಷ್ಟೇ ಮನುಷ್ಯನು ಪೂಜಾ ಕಾರ್ಯಗಳನ್ನು ಮಾಡುವ ಯೋಗ್ಯತೆಯನ್ನು ಪಡಿತಾನೆ. ನಿತ್ಯ ಸ್ನಾನ ಮಾಡಿದ ನಂತರವಷ್ಟೇ ಮನುಷ್ಯನು ಪೂಜಾ ಕಾರ್ಯಗಳನ್ನು ಮಾಡುವಂತಹ ಯೋಗ್ಯತೆಯನ್ನು ಪಡೆಯುತ್ತಾನೆ. ಆದ್ದರಿಂದ ಮುಂಜಾನೆಯೇ ಸ್ನಾನ ಮಾಡಬೇಕು. ಶಾಸ್ತ್ರಗಳಲ್ಲಿ ಹೇಳಲಾಗಿದೆ, ಸ್ನಾನ ಮಾಡುವುದರಿಂದ ಈ ಸದ್ಗುಣಗಳು ಲಭಿಸುತ್ತವೆ ಎಂದು. ರೂಪ, ತೇಜಸ್ಸು, ಪಾವಿತ್ರತೆ, ಆಯುಷ್ಯು, ಆರೋಗ್ಯ, ಮೇಧಾಶಕ್ತಿ, ಲಕ್ಷ್ಮಿ, ಧನ, ಶ್ರೇಯಸ್ಸು, ಗೌರವ ಇವೆಲ್ಲವೂ ಬೇಕೆಂದುಕೊಳ್ಳುವವರು ಪ್ರತಿದಿನ ಸ್ನಾನವನ್ನು ಮಾಡಬೇಕು. ಮುಂಜಾನೆಯೇ ಸ್ನಾನ ಮಾಡುವುದರಿಂದ ಪಾಪಗಳು ನಶಿಸುತ್ತವೆ, ಇನ್ನು ಪುಣ್ಯ ಕೂಡ ಲಭಿಸುತ್ತದೆ. ಶಾಸ್ತ್ರಗಳಲ್ಲಿ ಹೇಳಲಾಗಿರುವುದು, ಮುಂಜಾನೆಯೇ ಸ್ನಾನ ಮಾಡುವವರ ಬಳಿ ಸಕಾರಾತ್ಮಕ ಶಕ್ತಿ ಇರ್ತದೆ. ಆದ್ದರಿಂದ ಮುಂಜಾನೆ ತಪ್ಪದೆ ಸ್ನಾನ ಮಾಡಬೇಕು. ಮುಂಜಾನೆ ಸ್ನಾನ ಮಾಡುವವರ ಬಳಿ ನಕಾರಾತ್ಮಕ ಶಕ್ತಿಯು ಸುಳಿಯುವುದಿಲ್ಲ. ಆರೋಗ್ಯದಿಂದ ಕೂಡಿದಾಗ ತಲೆ ಸ್ನಾನವು, ಅನಾರೋಗ್ಯದಿಂದ ಕೂಡಿದಾಗ ತಲೆಯ ಕೆಳಭಾಗದಿಂದ ಸ್ನಾನವನ್ನು ಮಾಡಬೇಕು. ಅಂದರೆ ಮೈಗೆ ಸ್ನಾನವನ್ನು ಮಾಡಬೇಕು. ಅದೂ ಸಹ ಸಾಧ್ಯವಿಲ್ಲ ಎನ್ನುವವರು ತೇವಾಂಶದಿಂದ ಕೂಡಿದಂತಹ ವಸ್ತ್ರದೊಂದಿಗೆ ಶರೀರವನ್ನು ಒರೆಸಿಕೊಳ್ಳುವುದು ಸಹ ಒಂದು ರೀತಿಯ ಸ್ನಾನವೇ ಹೌದು. ಮುಂಜಾನೆಯೇ ಸ್ನಾನ ಮಾಡುವುದು ತುಂಬ ಶ್ರೇಷ್ಠವಾದದ್ದು ಎಂದು ಹೇಳಲಾಗಿದೆ.
ಯಾವುದೇ ನದಿ ಕೆರೆಗಳಂತಹ ಸ್ಥಳಗಳಲ್ಲಿ ಬಟ್ಟೆಗಳನ್ನು ಒಗೆಯುತ್ತಿರುತ್ತಾರೋ ಅಂತಹ ಸ್ಥಳದಲ್ಲಿ ಜಲ ಅಪವಿತ್ರತೆ ಎಂದು ಹೇಳಲಾಗಿದೆ. ಆದ್ದರಿಂದ ಅಲ್ಲಿಂದ ಸ್ವಲ್ಪ ದೂರ ಹೋಗಿ ಸ್ನಾನವನ್ನು ಮಾಡಬೇಕು. ನದಿಯಲ್ಲಿ ಹನ್ನೊಂದು ಬಾರಿ ಮುಳುಗುವುದು ಶುಭಪ್ರದ ಎಂದು ಹೇಳಲಾಗಿದೆ. ಹಾಗಾಗಿ ಪವಿತ್ರ ನದಿಗಳಲ್ಲಿ ಬಟ್ಟೆಗಳನ್ನು ಒಗೆಯುವುದು ನಿಷಿದ್ಧ ಎಂದು ಹೇಳಲಾಗುತ್ತದೆ. ನದಿಯಲ್ಲಿ ಯಾವುದೇ ರೀತಿಯ ಮಲಮೂತ್ರಗಳನ್ನು ಬಿಡಬಾರದು. ಗಂಗಾ ನದಿ ಹೇಳುತ್ತಾಳೆ, ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಸಾಧ್ಯವಿಲ್ಲದವರು ನೀವು ಎಲ್ಲೇ ಸ್ನಾನ ಮಾಡಿದರೂ ಸಹ ನನ್ನ ನಾಮಸ್ಮರಣೆ ಮಾಡಿದರೆ ನಾನು ಆ ಜಲವನ್ನು ಪ್ರವೇಶಿಸುತ್ತೇನೆ ಎಂದು ಸಾಕ್ಷಾತ್ ಗಂಗಾದೇವಿಯೇ ಹೇಳಿದ್ದಾಳೆ. ಇನ್ನು ಹಾಗೆ ಪರಮೇಶ್ವರನು ಪಾರ್ವತಿಯೊಂದಿಗೆ ವಿಷಯಗಳನ್ನೆಲ್ಲ ವಿವರಿಸುತ್ತಾ, ಈಗ ನಾನು ನಿನಗೆ ಸ್ತ್ರೀಯರ ಬಗ್ಗೆ ತಿಳಿಸುತ್ತೇನೆ. ಹಿಂದೂ ಧರ್ಮದಲ್ಲಿ ಶಾಸ್ತ್ರಗಳ ನಿಯಮಗಳಲ್ಲಿ ಸ್ನಾನದ ಬಗ್ಗೆಯೂ ಸಹ ಹೇಳಲಾಗಿದೆ. ನೀವು ಕೇಳಿರಬಹುದು, ವಸ್ತ್ರಗಳಿಲ್ಲದೆ ಸ್ನಾನವನ್ನು ಮಾಡುವ ಬಗ್ಗೆ ಮನೆಯಲ್ಲಿ ಹಿರಿಯರು ಹೇಳ್ತಾ ಇರ್ತಾರೆ. ಈಗಲೂ ಸಹ ಮೈ ಮೇಲೆ ವಸ್ತ್ರವಿಲ್ಲದೆ ಸ್ನಾನವನ್ನು ಮಾಡಬಾರದು, ಅಂದರೆ ನಗ್ನವಾಗಿ ಸ್ನಾನವನ್ನು ಮಾಡಬಾರದು. ನಾವು ಪೌರಾಣಿಕ ಕಥೆಗಳನ್ನು ಕೇಳಿದ ಪ್ರಕಾರ ಅಥವಾ ನೋಡಿದಾಗ ನಿರ್ವಸ್ತ್ರವಾಗಿ ಸ್ನಾನ ಮಾಡುವ ಅದಕ್ಕೆ ಸಂಬಂಧಿಸಿದ ಕೆಲವೊಂದು ವಿಷಯಗಳು ಶ್ರೀ ಶ್ರೀಕೃಷ್ಣನಿಗೆ ಸಂಬಂಧಿಸಿದ್ದಾಗಿರ್ತದೆ. ಅದೇನೆಂದರೆ, ಒಮ್ಮೆ ಗೋಪಿಕೆಯರೆಲ್ಲರೂ ಸರೋವರದಲ್ಲಿ ನಿರ್ವಸ್ತ್ರದಿಂದ ಅಂದರೆ ನಗ್ನವಾಗಿ ಸ್ನಾನ ಮಾಡುವಾಗ ಶ್ರೀಕೃಷ್ಣನು ಆ ಗೋಪಿಕೆಯರೆಲ್ಲರ ವಸ್ತ್ರಗಳನ್ನು ಬಚ್ಚಿಟ್ಟಿರ್ತಾನೆ. ಆಗ ಸ್ನಾನ ಮಾಡಿ ಹೊರಬರಲು ಗೋಪಿಕೆಯರೆಲ್ಲರೆಲ್ಲರೂ ತಮ್ಮ ವಸ್ತ್ರಗಳನ್ನು ಕೊಡುವಂತೆ ಶ್ರೀಕೃಷ್ಣನ ಬಳಿ ಪ್ರಾರ್ಥನೆ ಮಾಡ್ತಾರೆ. ಶ್ರೀಕೃಷ್ಣ ಗೋಪಿಕೆಯರ ವಸ್ತ್ರವನ್ನು ಬಚ್ಚಿಟ್ಟಿರ್ತಾನೆ. ಈ ಗೋಪಿಕೆಯರು ಸ್ನಾನ ಮುಗಿಸಿ ಇನ್ನೇನು ಹೊರಬರಬೇಕು ಅನ್ನುವಂತಹ ಸಮಯದಲ್ಲಿ ಕೃಷ್ಣನಲ್ಲಿ ಕೇಳ್ತಾರೆ, ನಮ್ಮ ವಸ್ತ್ರಗಳನ್ನು ಕೊಡು ಎಂದು. ಆಗ ಶ್ರೀಕೃಷ್ಣನು ಅವರಿಗೆ ಹೇಳ್ತಾನೆ, ಎಲ್ಲಿಯೂ ಸಹ ನಿರ್ವಸ್ತ್ರವಾಗಿ ಸ್ನಾನವನ್ನು ಮಾಡಬಾರದು ಎಂದು. ಅದರಿಂದ ಜಲದೇವನನ್ನು ಅವಮಾನಿಸಿದ ಹಾಗೆ. ಆದ್ದರಿಂದ ನೀವು ಎಂದಿಗೂ ನಿರ್ವಸ್ತ್ರವಾಗಿ ಸ್ನಾನ ಮಾಡಬಾರದೆಂದು ಶ್ರೀಕೃಷ್ಣ ಸಲಹೆಯನ್ನು ಕೊಡ್ತಾನೆ. ಆದರೆ ನೀವು ಸ್ನಾನ ಮಾಡುವಾಗ ಈ ವಿಷಯವನ್ನು ಆಲೋಚಿಸ್ತೀರಾ? ಲಾಕ್ ಮಾಡಿಕೊಂಡಿದ್ದೇವೆ, ಸ್ನಾನದ ಕೊಠಡಿಯಲ್ಲಿ ಸ್ನಾನದ ಕೊಠಡಿಯಲ್ಲಿ ನಾನೊಬ್ಬನೇ ಇದ್ವಿ ಅಂತ ಅನೇಕರು ಆಲೋಚನೆ ಮಾಡ್ತಾ ಇರ್ತಕ್ಕಂತಹದ್ದು ತಪ್ಪು. ಪರಮೇಶ್ವರನ ಪ್ರತಿ ಸ್ಥಾನದಿಂದಲೂ ನೋಡುತ್ತಲೇ ಇರ್ತಾನೆ. ಪರಮೇಶ್ವರನು ಪ್ರತಿ ಸ್ಥಾನದಿಂದಲೂ ನೋಡುತ್ತಲೇ ಇರ್ತಾನೆ. ನೀವು ಈ ರೀತಿ ಸ್ನಾನ ಮಾಡಿದ್ದೇ ಆದಲ್ಲಿ ಅದು ವರುಣ ದೇವನಿಗೂ ಸಹ ಅವಮಾನಿಸಿದ ಹಾಗೆ. ಈ ರೀತಿ ಸ್ನಾನ ಮಾಡಿದರೆ ನಿಮಗೆ ಪಾಪಗಳನ್ನು ಹೊಂದುತ್ತೀರಿ.
ಶಾರೀರಿಕವಾಗಿಯೂ ಆರ್ಥಿಕ ಸಮಸ್ಯೆಗಳು ಕಾಡುತ್ತವೆ. ನಿಮ್ಮಲ್ಲಿ ನಕಾರಾತ್ಮಕ ಶಕ್ತಿಗಳು ಎಂಬುವು ಬರ್ತದೆ. ನೀವು ಸ್ನಾನ ಮಾಡುವಾಗ ಯಾವುದೋ ಒಂದು ವಸ್ತ್ರವನ್ನು ಧರಿಸಿರಿ. ಇದರಿಂದ ನಿಮ್ಮ ಶರೀರದಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿ ಶಕ್ತಿಗಳೆಲ್ಲ ಹೊರ ಹೋಗ್ತವೆ. ಇದರ ಪ್ರಭಾವವಾಗಿ ನಿಮ್ಮ ಶರೀರದ ಜೊತೆಗೆ ಮನಸ್ಸು, ಮೆದುಳಿನ ಮೇಲೂ ಸಹ ಪ್ರಭಾವವನ್ನು ಬೀರ್ತದೆ. ಗರುಡ ಪುರಾಣದ ಪ್ರಕಾರ ನಿಮ್ಮ ಪಿತೃದೇವತೆಗಳಾಗಲಿ ಅಥವಾ ಮರಣ ಹೊಂದಿದವರಾಗಲಿ ನಿಮ್ಮ ಸುತ್ತಮುತ್ತಲಲ್ಲೇ ಇರ್ತಾರೆ. ನೀವು ನಿರ್ವಸ್ತ್ರವಾಗಿ ಸ್ನಾನ ಮಾಡಿದರೆ ನಿಮಗೆ ಪಿತೃದೋಷಗಳು ಸಹ ಕಾಡುತ್ತವೆಂದು ಪುರಾಣಗಳಲ್ಲಿ ತಿಳಿಸಲಾಗಿದೆ. ಪುರಾಣಗಳ ಪ್ರಕಾರ ಸ್ನಾನ ಮಾಡಿದ ನೀರು ಪಿತೃದೇವತೆಗಳಿಗೆ ಸಮರ್ಪಿಸಿದಂತೆ. ನೀವು ಪಿತೃದೇವತೆಗಳ ಮುಂದೆ ಈ ರೀತಿ ಸ್ನಾನ ಮಾಡುವುದರಿಂದ ಲಕ್ಷ್ಮೀದೇವಿ ಅವರ ಮೇಲೆ ಕೋಪಗೊಳ್ಳುತ್ತಾಳೆ. ಇದರಿಂದ ನಿಮ್ಮ ಜಾತಕ ಚಕ್ರದಲ್ಲಿ ಧನಯೋಗವನ್ನು ಕಳೆದುಕೊಳ್ಳುತ್ತೀರಿ. ನಮ್ಮ ಹಿರಿಯರೇ ಅಲ್ಲ, ಶಾಸ್ತ್ರಗಳಲ್ಲಿಯೂ ಸಹ ಈ ವಿಚಾರವಾಗಿ ತುಂಬ ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ಯಾವುದೇ ಸ್ತ್ರೀ ಅಥವಾ ಮಹಿಳೆ ನಿರ್ವಸ್ತ್ರವಾಗಿ ಸ್ನಾನವನ್ನು ಮಾಡುವುದು ನಿಷಿದ್ಧ, ಅಂದರೆ ನಗ್ನವಾಗಿ ಸ್ನಾನ ಮಾಡುವುದು ನಿಷಿದ್ಧ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಹೊಸದಾಗಿ ನನ್ನ ಚಾನಲ್ ಭೇಟಿ ಕೊಟ್ಟಿರ್ತಕ್ಕಂಥವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.